ಪೋಸ್ಕೋ ಕೇಸ್
ಅದು ನನ್ಗೆ ಈಗ ಗೊತ್ತಾಯ್ತು ಪೋಕ್ಸೋ ಕೇಸ್ ಹಾಕಿದ್ದಾರೆ ಅಂತ. ಇದು ಉದ್ದೇಶಪೂರ್ವಕವಾದಂತಹ ಕೇಸ್ ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತಾ ಇರ್ತದೆ. ವೈಯಕ್ತಿಕವಾಗಿ ಅದು ಯಾವ ಕಾರಣಕ್ಕೆ ಹಾಕಿದ್ದಾರೆ ಮತ್ತು ಅದರಿಂದ ತಪ್ಪಿಸ್ಕೊಳ್ಳೋಕೋ ಅಥವಾ ಮತ್ತೊಬ್ಬರನ್ನ ಪಾರ್ ಮಾಡೋಕೋ ಈ ಥರದ ಕೇಸನ್ನು ಹಾಕಿದ್ರೆ ಅದು ತಪ್ಪಾಗ್ತದೆ. ಅವರು ಒಬ್ಬ ಅಧಿಕಾರಿಯಾಗಿ ಅದನ್ನು ದುರುಪಯೋಗ ಏನಾದರೂ ಮಾಡ್ಕೊಂಡಿದ್ದರೆ, ಪೊಲೀಸ್ ಅಧಿಕಾರಿಗಳು ದುರುಪಯೋಗ ಮಾಡ್ಕೊಂಡಿದ್ರೆ ಅದು ಇವತ್ತು ನಮ್ಮ ಗೃಹ ಮಂತ್ರಿಗಳು ಅದನ್ನ ಪರಿಶೀಲನೆ ಮಾಡೋಕ್ಕೆ ಒಳಪಡಿಸ್ಬೇಕು. ಮತ್ತು ಅವ್ರು ಏನಾದ್ರು ತಪ್ಪಾಗಿದೆ ಅಂತ ಹೇಳಿದ್ರೆ ಈ ಕೂಡಲೇ ಆ ಅಧಿಕಾರಿನ ಅಮಾನತು ಮಾಡ್ಬೇಕು. ಬಹಳ ಮತ್ತೆ ಈ ಮನುಷ್ಯನ ವಯಸ್ಸಾದ್ರೂ ಎಷ್ಟಿರ್ಬಹುದು ಯೋಚನೆ ಮಾಡಿ. ಮತ್ತು ಬಸ್ಸಿನ ಒಳಗೆ ಹೇಗೆ ಸಾಧ್ಯ ಇದೆಲ್ಲನೂ ಕೂಡ?
ಬಸ್ಸಲ್ಲಿ
ಬಸ್ಸಿನ ಒಳಗೆ ಬಾಲಕಿಯ ಮೇಲೆ ಅದೆಲ್ಲ ಸಾಧ್ಯ ಆಗದೆ ಇರತಕ್ಕಂಥ ವಿಚಾರಗಳು.
89 ಜನ ಪ್ರಯಾಣಿಕರು.
ಅನಾವಶ್ಯಕವಾಗಿ ಈ ರೀತಿ ಆರೋಪವನ್ನ ಮಾಡಿದರ ಅನ್ನುವಂಥ ಸಂಶಯ ನನ್ನಲ್ಲಿ ಮೂಡಿರ್ತಕ್ಕಂಥದ್ದು. ಹಾಗಾಗಿ ಅದು ಹಾಗೇನಾದರೂ ಆಗಿದ್ದಲ್ಲಿ ಅದು ಬಹಳ ಕೆಟ್ಟ ಒಂದು ದುರುಪಯೋಗವನ್ನ ಮಾಡ್ಕೊಂಡಂತ ಒಬ್ಬ ಅಧಿಕಾರಿ ಆಗ್ತಾನೆ.
ಕಮಿಷನರ್ ಅವ್ರ ಗಮನಕ್ಕೂ ಇಲ್ಲ, ಸಚಿವರ ಗಮನಕ್ಕೂ ಇಲ್ಲ.
ಯಾರ ಗಮನಕ್ಕೂ ಇಲ್ಲ ಕೇಸ್.
ಅಲ್ಲ, ಹೀಗ್ ಮಾಡಿ ಅಂತ ಯಾರು ಹೇಳಲ್ಲ, ನನ್ನ ಪ್ರಕಾರ ಯಾರು ಹೇಳಿರಲ್ಲ. ಅವರಾಗ ಅವರೇ ಒಂದು ವೇಳೆ ದುರುಪಯೋಗ, ಕಾನೂನನ್ನ ದುರುಪಯೋಗ ಮಾಡ್ಕೊಂಡಿದ್ರೆ, ಅಧಿಕಾರಿ ಯಾರನ್ನೋ ಪ್ಲೀಸ್ ಮಾಡ್ಲಿಕ್ಕೋ ಅಥವಾ ಏನು ಮಾಡ್ಕೊಂಡಿದ್ರೆ ಅವರಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ UK first Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK first ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number 80 Raibag ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK first Kannada ವಾಹಿನಿ ಲಭ್ಯ.